ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್. ಪರವಾಗಿಲ್ಲ.
ಆರಾಮ? ಏನು ಇತ್ತೀಚೆಗೆ ಕ್ಯಾಂಪ್ಗಳು ಬರೋದೇ ಅಲ್ವಾ?
ಹ್ಞೂ, ಪರವಾಗಿಲ್ಲ.
ಏನ್ ಕತೆ ನೀವು ಕಾಣಕ್ ಸಿಗೋದು ಇರ್ತೀರಾ?
ಇಲ್ಲಿ ಕ್ಯಾಂಪಲ್ಲೇ ದಿನಾ ಇರ್ತೀನಿ.
ನಿಮಗೆ ಹೊಸ ಆನೆಗಳ ಪಕ್ಕನಾ?
ಹಾಂ, ಒಂದು ಹೊತ್ತೆಲ್ಲರ ಆಚೆ ಈಚೆ ಏನಾರು ಹಿಂಗೆ ಮನೆಗಳಿಗೆ ಏನಾರು ಸ್ವಲ್ಪ ಒಂದು ದಿನಸಿಗಳು ತಿನ್ನೋಂಥ ವಿಷಯದಲ್ಲಿ ಹೋಗಿ ಏನಾರು ತಂದರೆ ಒಂದು ಹೊತ್ತು, ಇನ್ನೂ ಒಂದು ಹೊತ್ತಾರು ಸೀಗೆ ಪರವಾಗಿಲ್ಲ.
ಹ್ಮ್ ಹೇಗಿದೆ? ಪರವಾಗಿಲ್ಲ ಅಲ್ಲ?
ಹ್ಞೂ, ಪರವಾಗಿಲ್ಲ. ಈಗ ಇಲ್ಲಿಗೆ ಬರ್ತಾರೆ, ಅಲ್ಲಿ ರೇಷನ್ನೆಲ್ಲ ಕೊಡ್ತಾರೆ ಅದಕ್ಕೆ.
ಹೌದು, ಇಂದ್ರನ ಪಕ್ಕದಲ್ಲೇ ಕಟ್ತೀರಾ?
ಇಂದ್ರನ ಪಕ್ಕದಲ್ಲೇ ಇದೆ ಅದು. ಈಗ
ಮತ್ತೆ ನಮ್ಮ ಕರಡಿ ಆಗಿದೆ.
ಕರಡಿ ಕಾಡಿನಿಂದ ಇನ್ನೂ ಈಗಲೇ ಬೇಡ ಅಂತ ಸಾಹೇಬ್ರೆಲ್ಲ ಹೇಳಿದ್ದು.
ಏನಕ್ಕೆ?
ಅದು ಒಂದೇನಾಗಿದೆ ಅಂದರೆ, ನಮ್ಮ ಒಂದು ಇಡೀ ಜನರಲ್ಲಿ ನೋಡಿದಾಗ ತುಂಬ ಕಾಣಿಸ್ಕೊಳ್ತದು, ಒಂಥರ ತೊಂದರೆ ಕೊಡ್ತಿತ್ತು, ಬೆರೆಸ್ತಿತ್ತು.
ಹಾ, ಹೌದೌದೌದೌದು.
ಮತ್ತು ಅದನ್ನು ಎಲ್ಲ ಒಂದು ಜನಗಳು ಏನು ಹೇಳ್ತಿದ್ರು ಅಂದರೆ, ಅದರ ಮೇಲೆ ಸ್ವಲ್ಪ ಅವ್ರಿಗೂ ಬೇಜಾರಾಯಿತು, ಹಂಗೆ ಕೋಪ ಬಂತೇನೋ, ಹಂಗೆ ಅದು ಕಣ್ಣು ತುಂಬ ಆಗಿದೆ ಅಂತ, ಅಂದರೆ ತುಂಬ ಅದ್ರ ಮೇಲೆ ದೃಷ್ಟಿ ಇದೆ ಅಂತ ಅದರ ಮೇಲೆ ಇದೆ.
ಓ, ಜನಗಳ ದೃಷ್ಟಿ ಅದರ ಮೇಲೆ ಇದೆ.
ಅದಕ್ಕೆ ಈಗಲೇ ಬೇಡ, ಒಂದು ಸ್ವಲ್ಪ ದಿನ ಒಂದು ರೋಗಿ ಆಗಿ ತೋರಿಸ್ಕೊಂಡಿದ್ದನ್ನ ಬೇಗ ತೋರಿಸ್ಕೊಂಡ್ರೆ ಕೆಲವು ಜನಕ್ಕೆ ಒಳ್ಳೆ ಥರ ಇರ್ತದೆ, ಕೆಲವು ಜನಕ್ಕೆ ಅದು ಬೇಜಾರಾಗಿರ್ತದೆ ಈ ಥರ.
ಹ್ಮ್ ಹಾ ಹಾ
ಆದ್ದರಿಂದ
ಹ್ಮ್
ನಾವೀಗ ಅದನ್ನು ಅವ್ರು ಹೇಳ್ದಂಗೆ ಕೇಳಬೇಕಲ್ಲ, ಯಾಕಂದ್ರೆ ಹೌದು.
ಹೌದೌದು, ನಿಜ. ಅವ್ರಿಗೆ ಕಷ್ಟಪಟ್ಟವರು ಇರ್ತಾರೆ, ಅವ್ರನ್ನ ಕೇಳಬೇಕು.
ಮತ್ತೆ ಅದೀಗ ಬಂದರೆ ಒಂದು ಸರಿ ಬಂದುಬಿಟ್ಮೇಲೇನು ಇನ್ನದು ತಲೆಯಲ್ಲಿ ತಲತಲಾಂತರದಿಂದ ಹೋದಾಗೆ
ಕೇಳಿದಾಗ ಹಾ ಹೌದು, ಫೇಮಸ್. ದಸರಾದಲ್ಲಿ ಭಾಗವಹಿಸುವಂತ ಚಾನ್ಸ್ ಇದೆಯಾ?
ಚಾನ್ಸ್ ಇದೆ. ಅದು ಸ್ವಲ್ಪ ವರ್ಷ ಕಳಿಬೇಕು ಸರ್.
ಯಾವ್ದು ಹೈಟ್?
ಅದು ಒಂದು ಏನಂತ ಹೇಳಿದ್ರೆ ಕಳಿಬೇಕು.
ಅದೇ ಒಂದು 5 ವರ್ಷ 6 ವರ್ಷ ಕಲೀಲೇಬೇಕಾಗುತ್ತೆ.
ಆನೆದು ಏನಿದ್ರು 6 ವರ್ಷ ಕಳೆದಂಗೆನೂ ಒಂದೊಂದು ಮಾತ್ರ ಹಿಂಗೆ ಅಪರೂಪಾಯಿ ಬಂದು ಬಿಡ್ತದೆ.
ಹ್ಮ್
ಅದ್ರ ಲಾಸ್ಟಿಗೆ ಹೋಗಿ ತನ್ನದೇ ಆದ ಜನದಲ್ಲಿ ಏನು ಎಲ್ಲಿ ಹೋಯ್ತದೆ, ಹೆಂಗ್ ಮನ್ಸು ಮಾಡ್ತದೆ ಅಂತ ಕಂಡುಹಿಡಿಯೋಕ್ಕೆ ಅದು ಆಗದೇ ಇದ್ದ ವಿಷಯ ಈ ಆನೆದಲ್ಲಿ.
ಹ್ಮ್
ಯಾಕಂದ್ರೆ ಎಲ್ಲನೂ ನಾವೇ ಕಂಡುಹಿಡಿಬೇಕಲ್ಲ, ಈ ಜಾತಕದಲ್ಲಿ ಕಂಡುಹಿಡಿದಂಗೆ ಅದನ್ನು ತಪ್ಪಿದಿರ್ತದೆ, ನಾವು ಯೋಚನೆ ಮಾಡೇ ಕಂಡುಹಿಡಿಬೇಕು.
ಹೌದು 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 ಹೌದು. ಎಷ್ಟು ಈಗ? ಹೌದೌದು ಹೌದು.
ಭಾಳ
ಯಾರು ಈಗ ಕರಡಿಗೆ ಮಾವುತರು ಯಾರು?
ಇದಾರೆ ಮಾವುತ ಈ ಕರಿಯಣ, ಆಮೇಲೆ ಇವ ಹನೀಸು ಅಂತ ಹೇಳೋನು ಕಬಡ್ಡಿ,
ಕರಿಯಣ್ಣ ಕಾವಡಿ. ಸೀಗೆಗೆ ಚಂದ್ರಣ್ಣ ಮತ್ತೆ
ಚಂದ್ರ ಇವ ರಂಜಿತ್ತು,
ರಂಜಿತ್ ಇಬ್ರಳು.
ಇಬ್ಬರು ಮಾಡ್ತಾರೆ.
ಮತ್ತೆ ನಮ್ಮ ಹೊಸ ಆನೆಗಳು ವೇದ, ಕರ್ಣ ಎಲ್ಲ ಹೇಗಿದ್ದಾರೆ?
ಪರವಾಗಿಲ್ಲ ಆನೆಗಳೆಲ್ಲ. ಓ
ವೇದನ ಕಾರ್ಯಾಚರಣೆಗೆ ಹೋಗಿದೆ, ತುಂಬಾ ಚೆನ್ನಾಗಿತ್ತು.
ಹಾಂ ಹಾಂ
ಅಯ್ಯಪ್ಪನ ಆ ದಿನ ಅಯ್ಯಪ್ಪನ ನೋಡಿದೆ ಇಲ್ಲಿ ನಮ್ಮ ದೇವಮಸಿಯಲ್ಲಿ.
ಹಾಂ ಹಾಂ ಇಲ್ಲಿ ಇದ್ದಾವೆ ಮೂರು ಅಂತಂದು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಹಾಕಿದಾಗ ಚೆನ್ನಾಗಿದೆ, ಅದೊಂದು ಚೆನ್ನಾಗಿದೆ. ಮೂರಲ್ಲ, ಮೂರಲ್ಲ
ಮೂರಾಳು ಚೆನ್ನಾಗಿದ್ದಾರೆ. ಈಗ ಇವನು ಟ್ರೈನಿಂಗ್ ಹೆಂಗಾಗ್ತಾ ಇದೆ ಅದನ್ನ?
ಟ್ರೈನಿಂಗು ಈಗ ಸಡನ್ ಸಿಕ್ಕಿಲ್ಲ. ಈಗ ಟ್ರೈನಿಂಗ್ ಕೂಡ ಇರ್ತದಲ್ಲಿ ಮಾತಾಡ್ಸೋದು, ಅದಕ್ಕೆ ಊಟ ಕೊಡುವಂಥದ್ದು, ನೀರು ಕೊಡುವಂಥದ್ದು, ಏನು ಸಣ್ಣ ಪುಟ್ಟ ಗಾಯಗಳಾಗಿರ್ತವೆ ಅಂಥವಕ್ಕೆಲ್ಲ ಔಷಧಿ ಹಾಕುವಂಥದ್ದು, ಮತ್ತು ಡಾಕ್ಟ್ರನ್ನ ಬಂದು ಅದಕ್ಕೆ ಇಂಜೆಕ್ಷನ್ ಮಾಡಿ ಅದಕ್ಕೆ ಅದರ ಜೊತೆಗೆ ನಾವು ಈ ಥರ ಏನು ಕೊಡ್ತಾರೆ ಅದನ್ನು ಕೊಡುವಂಥದ್ದು, ನಮ್ಮಲ್ಲಿ ಏನು ಹಾಕಬೇಕು ಇದೆಲ್ಲ ಈ ಥರ ಎಲ್ಲ ಹಾಕ್ಕೊಂಡು ಗಾಯಗಳನ್ನೆಲ್ಲ ವಾಸ ಮಾಡಿ ಅದನ್ನು ಈಗ ನಿಧಾನವಾಗಿ ಅದು ತಿಳಿತಾ ಬರಬೇಕು, ನಾವು ತಿಳಿಸ್ತಾ ಹೋಗ್ಬೇಕು.
ಹಾ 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 ಹೌದೌದೌದು ಹೌದು.
ಹಂಗಾಗಿದೆ ಈಗ.
ಇವು ರಾಮನಗರದಲ್ಲಿ ಹಿಡ್ಕೊ ಬಂದ ಮಕ್ಕನ ಹೆಂಗಿದೆ?
ಹಂಗಾಗಿ ಹಿಂದೆ ಇದ್ದಾವೆ, ಅಲ್ಲಿದೆ. ಅದು ಸುಮಾರಿಗೆ ಪರವಾಗಿಲ್ಲ, ಕೇಳ್ಕೊಂಡು ತಿನ್ನೋದ್ರಲ್ಲಿ ಇದೆಲ್ಲ ಒಂದು ಚೆನ್ನಾಗಿದೆ ಈಗ.
ಹಾ,
ಅದು ಬೇಗ ಬರ್ಬೋದು ಅಂತಂದೇ ನಮ್ಮ ಎಲ್ಲರ ಒಂದು ಇದು ಇದೆ. ಯಾಕಂದರೆ ದಿನಗಳನ್ನು ಕಳೀತಾ ಬರ್ತೀವಿ.
ಬೇಗ ಬರುತ್ತೆ. ಹೌದೌದು, ಅದೇ.
ಒಂದೆರಡು ತಿಂಗಳು ಆಗಿದೆ ಈಗ, ಇನ್ನೊಂದು ತಿಂಗಳು.
ಕಾರ್ಯಾಚರಣೆಗಳು ಯಾವ್ದಾರು ಇದೆಯಾ ಇನ್ನು? ಸದ್ಯಕ್ಕೆ ಇದೆ.
ಈಗ ಮೊನ್ನೆ ಸಾಹೇಬರು ಬಂದಾಗ ಹಂಗೆ ಹೇಳಿದರು.
ಹಾ, ಮದ ಇದೆ ಈಗ ಕ್ಯಾಂಪಲ್ಲಿ.
ಮತದಲ್ಲಿ ಈಗ ನಮ್ಮಲ್ಲಿ ಅಜ್ಜಯನಿಗೆ ಒಂದು ಇದೆ, ಪ್ರಶಾಂತಿಗೆ ಒಂದು ಸ್ವಲ್ಪ ಈಗಾಗಲೇ ನಿಲ್ತಾ ಬರ್ತಾ ಇದೆ, ಅದು ಪಕ್ಷಿ ಆಗಿದೆ.
ಪ್ರಶಾಂತನ ಮದ ಬಂದಿದೆ.
ನಾವು ಇದು ಸುಗ್ರೀವ ಇಂದ್ರನಿಗೆ ಬರಲಿಕ್ಕೆ ಆಗಿದೆ.
ಇಂದ್ರನಿಗೆ ಬರ್ಲಿಕ್ಕಾಯ್ತು. ಗೋಪಿ ಆಲ್ರೆಡಿ ಮದದಲ್ಲಿದೆ.
ಮದದಲ್ಲಿ ಇದೆ, ಅಲ್ಲಿ ಕಟ್ಟಾಕಿ ಮರೆಯೋದು, ರಂಜಾನ್ ಮರೆಯೋದು ಮುಗಿದಿದೆ.
ಹಾ, ಓ, ರಂಜನ ಮರಿಗೂ ಮದ ಆಯ್ತಾ?
ಅದು ಈಗ ಮೆಲ್ಲೆ ಮೆಲ್ಲೆ ಬರ್ತಾ ಇತ್ತು ಈ ಥರ ಎಲ್ಲ.
ಹಾ, ಮದ ಸೀಸನ್ ಅಲ್ವಾ?
ಅದು ಶ್ರೀರಾಮನಿಗೆ ಇದುವರೆಗೂ ಮತ ಬಂದಿಲ್ಲ, ಬರ್ಬೋದು ಅನ್ನೋ ಅಂದಾಜು ಹಾಕ್ಕೊಂಡಿದ್ದೀವಿ.
ನಮ್ಮ ಶ್ರೀರಾಮನಿಗೆ ಏನಾದ್ರು ಮದ ಬಂದಿ ಬರ್ಬಹುದು, ಬರ್ಬಹುದು.
ಅಂದರೆ ಬಂದ ಮೇಲೆ ಅಲ್ಲಿಂದ ಆ ಕಡೆ ಇನ್ನು ಬರ್ತಾನೆ ಅಲ್ಲಿ.
ಆಯ್ತು. ಹಾ, ಅದೇ ಅದೇ ಅದೇ.
ಹಿಂಗೆ ಇರೋಂಥದ್ದು ಅದು ನಮ್ಮನಿಗೆ ಬರ್ತದೆ.
ಹಾ, ಹೌದೌದು.
ಮತ್ತೆ ಈಗ ಚೆನ್ನಾಗಿ ಬರುತ್ತೆ. ಅದು ಒಂದು ಏನಂತ ಹೇಳಿದ್ರೆ, ನಮ್ಮ ಕಲಿಕೆನ ನಾವು ಏನು ಕಲಿಸ್ತೀವಿ, ಏನು ಹೇಳ್ತೀವಿ, ಆ ಒಂದು ಅದಕ್ಕೆ ತಿಳಿಯೋ ತನಕ ನಮ್ಮ ಒಂದು ನಾವು ತಿಳ್ಕೊಂಡು, ನಾವು ಹೇಳ್ದಂಗೆ ಕೇಳಿಕೊಂಡು ಅದು ಆ ರೀತಿ ಮದ ಬಂದರೂ ನಾವು ಅದನ್ನ ಹಿಡ್ಕೊಂಡು ಬರೋ ರೀತಿ ಇರಬೇಕು, ನೀರು ಕುಡಿಸೋ ರೀತಿ ಇರಬೇಕು, ನಾವು ಕೊಟ್ಟದನ್ನ ತಿನ್ಕೊಂಡಿರ್ಬೇಕು.
ಹಾ ಹಾ ಹಾ, ಇರ್ಬೇಕು. ಹೌದು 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 ಹೌದು.
ಮತ್ತು ನಮಗೇನಾದ್ರು ಒಂದು ಈ ಥರದ ಕೆಲಸ ಈಗ ಕಾರ್ಯಾಚರಣೆಗಳೆಲ್ಲ ಇರ್ತವೆ, ಮದ ಬಂದಿದೆಲ್ಲ ಹೋಗಬೇಕು, ಹಿಂಗೆಲ್ಲ ಮಾಡಬೇಕು ಅಂತೆಲ್ಲ ಹೇಳಿದಾಗ ಆನೆ ಹಿಡಿಯೋ ಕೆಲಸದಲ್ಲಿ ಇದಕ್ಕೆಲ್ಲ ಹೋಗೋದು ಇರ್ತವೆ.
ಹಾ ಹಾ ಹಾ, ಅದೇ ಅದೇ.
ಒಂದು ಆ ಥರ ನಾವು ಮನುಷ್ಯನ ಹಿಡ್ತಕ್ಕೆ ಒಂದು ನಂಬಿಕೆ ಇರಬೇಕು ನಮ್ಮನ್ನು ಅದ್ರ ಮೇಲೆ.
ಹ್ಮ್, ಇವನ್ನೆಲ್ಲ ಹಿಡ್ದಿದ್ದು ಈಗ ಅಭಿಮನ್ಯು ಕಾರ್ಯಾಚರಣೆ ಮಾಡಿದ ಆನೆಗಳ
ಹಾಂ, ಅಭಿಮನ್ಯ ಮಾಡಿದೆ. ಈಗ 3 ಬಂದಿರೋದ್ರಲ್ಲಿ ಅಭಿಮನ್ಯ ಇಲ್ಲ.
ಮೂರು ಮಂದಿ ಹೊಸ ಆನೆಗಳು.
ಹಾಂ,
ಅದರಲ್ಲಿ ಖುಷಿ ಆಯ್ತು. ಜಯ ಮರ್ತಂಡ ನಿಮ್ಮ ಕ್ಯಾಂಪ್ ಆನೆ ಅದು ಹೋಗ್ಬೇಕಿತ್ತು. ಶ್ರೀರಾಮ ಅದರಲ್ಲಿ ಭಾಗವಹಿಸಿದ.
ಶ್ರೀರಾಮ
ಶ್ರೀರಾಮ ಇದಕ್ಕೆ ಹೋಗಿದ ಅಂತ, ನಮ್ಮ ರೇಡೆ ಕಲರ್ ಎಲ್ಲ ಓಡಿಸ್ಲಿಕ್ಕೆ.
ಎಲ್ಲಿಗೆ ಇಲ್ಲಿ ಹಾಂ ಅದಕ್ಕೆಲ್ಲ ಹೋಗಿತ್ತು ಎಲ್ಲ.
ಅದೇ ಅದೇ.
ಇದು ಈ ಥರ ಶ್ರೀರಾಮ ಹೋಗ್ತಾನೆ ಇದೆ.
ಹ್ಮ್,
ಅಂದರೆ ಇನ್ನೂ ಅಲ್ಲಿಗೂ ಆ ಹಂತಕ್ಕೆ
arjuna ಕ್ಯಾಪ್ಚರ್ ಮಾಡಿದ ಆನೆಗಳಿದೆಯಾ ಇಲ್ಲಿ?
arjuna ಕ್ಯಾಪ್ಚರ್ ಮಾಡಿದ್ದು ಇದೆ, ಅದು ಆ ಟೈಮಲ್ಲಿ ತಲುಪಿದೆ.
ಅಜ್ಜಯ್ಯ?
ಹಳೆ ಆನೆಗ ರಾಮ.
ಓ, ಅದೇ ರಾಮ arjuna ಹಿಡಿದಿದ್ದು ಶ್ರೀರಾಮನ.
arjuna ಹಿಡಿದಿದ್ದು ಈ ರಾಣಿ ಇದು ದೊಡ್ಡರ್ವೆ ಕ್ಯಾಂಪು. ಆ ಟೈಮಲ್ಲಿ ಕೆಲವು ಆನೆಗಳನ್ನೆಲ್ಲ ಅದು ಆ ಕಡೆ ಈ ಕಡೆ ಹೋಗ್ಬಿಡ್ತು.
ಕಾರ್ಯಾಚರಣೆ ಕಮ್ಮಿ ಮಾಡಿದ arjuna ಕಮ್ಮಿ ಮಾಡಿದ, ಅದು ಏನಕ್ಕೆ ರೀಸನ್?
ಕಮ್ಮಿ, ಭಾಳ ಕಮ್ಮಿ ಕಮ್ಮಿ. ಅದು ಅದರಲ್ಲಿ ಅದರ ಒಂದು ಗುಣ ಹೆಂಗಿತ್ತು ಅಂದರೆ, ಅದು ಹಿಡಿದ್ರೆ ಬಿಡಂಗಿಲ್ಲ
ಹಾ ಹಾ,
ಒಂದು. ಅದರ ಕೋಪ ಹಂಗಿದ್ದಿತ್ತು ಅದು. ಅದು ಯಾವ ಕೋಪಿಸ, ಭಾಳ ಕೋಪಿಸೋದು, ಎಷ್ಟು ಥರ ಫೈಟ್ ಮಾಡ್ತಿತ್ತು.
ಕೋಪ ಹಂಗಿತ್ತು. ಹೌದು, ಎಷ್ಟೊತ್ತಾದ್ರೂ ಫೈಟ್ ಮಾಡ್ತಾ ಇತ್ತು.
ಮತ್ತು ಅದು ಒಂದು ಆನೆ ನಡೆದ್ರೆ ಅದು ಮುಗಿಸ್ಬಿಡ್ಬೇಕು ಅನ್ನೋ ರೀತಿ ತಿಳಿಯೋದು.
ಹಾ, ಓ
ಈ ಭಾಳ ಕೋಪ ಅದು. ಅದಕ್ಕೆ ಅದನ್ನು ಎದ್ರಿ ಮಾವುತ ಕವಡಿನೇ ಎದ್ರಿ, ಅದು ಬೇಡ, ಅದನ್ನು ಇಲ್ಲೇ ಬಿಡೋಣ, ಇಲ್ಲಿ ಬಿಟ್ಟು ಮತ್ತೆ ಬಾಕಿ ಎಲ್ಲ ನೋಡೋಣ, ಹಂಗೆ ನಿಲ್ಲಂದ್ರೆ ನಿಲ್ಲಬೇಕು. ಆ ಥರದಲ್ಲಿ ಒಂದು ಅರ್ಥದಲ್ಲಿ ಅದು ಒಳ್ಳೆ ಯೋಚನೆ ಮಾಡಿತ್ತು.
ಭಾರಿ ಚೆನ್ನಾಗಿ.
ಅದರಿಂದ ಒಂದು ಖುಷಿಯಾದ ವಿಷಯನೇ. ಯಾಕೆಂದರೆ ನಿಲ್ಲಿಸ್ತಿತ್ತು, ಅದೇನಾದ್ರು ಬಂತಂದರೆ ಹೊಡಿತಿತ್ತು, ಇವನು ಹೇಳಿದರೆ ಕೇಳ್ತಿತ್ತು, ಅದರಿಂದ ಫೈಟ್ ಮಾಡ್ತಿತ್ತು.
ಹ್ಮ್, ತಾಕತ್ತು ವಯಸ್ಸು ಅಭಿಮನ್ಯು ತುಂಬಾ ಸ್ಟ್ರಾಂಗ್ ಯಾಕೆ?
ಅದು ಹಂಗಲ್ಲ, ಹ್ಯಾಂಗ್ ಬೇಕಾದ್ರೆ ಅರ್ಜುನನಿಗೆ ಹೋಗಿ ನಿಲ್ಲಷ್ಟು ಧೈರ್ಯಗಾರ ಅಭಿಮನ್ಯ.
ಓ, ಅರ್ಜುನ ನಿಲ್ತಿತ್ತು ಬೇಕಾದ್ರೆ.
ಅರ್ಜುನನಿಗೆ ನಿಲ್ಲಷ್ಟು ಒಂದು ಶಕ್ತಿ ಅದರಲ್ಲಿ ಇದೆ.
ಶಕ್ತಿ
ಮತ್ತು ನ್ಯಾಕು ಇದೆ, ಒಳ್ಳೆ ನ್ಯಾಕು ಅದು.
ನ್ಯಾಕ್,
ಅದಕ್ಕೆ ಹೇಳೋದು, ನಮ್ಮಲ್ಲಿ ನಾವು ಒಂದು ಕೆಲಸ ಮಾಡ್ಬೇಕಾದ್ರೆ ಅದನ್ನು ಗೊತ್ತು ಮಾಡಿಸ್ತಾ ಹೋಗಬೇಕು.
ಹೌದೌದು.
ಅದು ಗೊತ್ತು ಮಾಡಿದಾಗ ಹಿಂಗೆ ಹಿಂಗೆ ಮಾಡಿದರೆ ನಾನು ಗೆಲ್ಬೋದು ಆದರೆ
ಅದೇ ಕೆಡ್ಡದಲ್ಲಿ ಹಿಡ್ದ ಆನೆಗಳು ಅಲ್ವಾ, ಅಭಿಮನ್ಯು ಆಗಿರ್ಬೋದು, ಅರ್ಜುನ ಆಗಿರ್ಬೋದು, ಎರಡು ಕೆಡ್ಡದಲ್ಲೇ ಹಿಡ್ದ ಅಲ್ಲ, ಕೆಟ್ಟ ಅಲ್ಲ, ಕಪ್ಪದಲ್ಲಿ ಹಿಡ್ದ ತಾಕತ್ತು ಅದೇ.
ಅಲ್ಲ, ಅದು ಕಪ್ಪದಲ್ಲಿ.
ಎರಡು ಆನೆಗಳ ತಾಕತ್ತು ಒಂದೊಂದಕ್ಕೇನೆ ಇದೆ ಅವು ಅಲ್ವಾ?
ಹೌದು, ಒಳ್ಳೆ.
ಈಗ ಅವು ಮತ್ತೆ ನಾವು ಹೊಂದಾಣಿಕೆ ಇದೆ ಅಂತ ನನ್ನ ಅನಿಸಿಕೆ. ಯಾಕೆಂತ ಹೇಳಿದ್ರೆ ಹೆಬ್ಬಾಳ ಕ್ಯಾಂಪಲ್ಲೇ ಇದ್ದದ್ದು, ಹೆಬ್ಬಾಳ ಕಾಡಲ್ಲೇ ಹಿಡಿದಂತ ಆನೆಗಳಲ್ವಾ ಅಭಿಮನ್ಯು, arjuna, srirama, Krishna.
ಯಾವುದು ಅದನ್ನೆಲ್ಲ ಅಲ್ಲೇ ಹೆಬ್ಬಾಳ ಕ್ಯಾಂಪಲ್ಲಿ. ಹೌದು.
Krishna
Krishna ಒಳ್ಳೆ ಕೆಲಸಗಾರನೇ. ಶ್ರೀರಾಮ ಇವೆಲ್ಲ. ಶ್ರೀರಾಮ ಅಲ್ಲಿ
ಹೆಚ್ಚು ಕೆಲಸ ಮಾಡಿದ್ದು ಆನೆಗಳು ನಿಮ್ಮ ಪೈಕಲ್ಲಿ. ಈಗ ನಾವು ತಕೊಂಡ್ರೆ ಯಾವುದು ಶ್ರೀರಾಮ, Krishna, Abimanyu, arjuna, ಹರ್ಷ, ಇದರಲ್ಲಿ ಹೆಚ್ಚು ಕೆಲಸ ಮಾಡಿದ ಆನೆಗಳು ಯಾವುವು?
ಜಾಸ್ತಿ ಅಭಿಮನ್ಯನೇ ಕೃಷ್ಣನು. Krishna, srirama ಅವು ತುಂಬ ಕೆಲಸ, ತುಂಬ ಕೆಲಸ.
Abimanyu, Krishna ತುಂಬಾ. ಓ
ಅದು ಒಂದಲ್ಲಿ ಏನು ಹೇಳ್ತಿತ್ತು ಅಂದರೆ, ಅದು ಕಪ್ಪದಲ್ಲಿ ಹಿಡಿದ ಅಂತ ಟೈಮ್ನಲ್ಲೇ ಅಲ್ಲಲ್ಲೇ ಪಳಿಸಿ ಕಪ್ಪದಲ್ಲಿ ಹಿಡಿದ್ರು ತಗೊಂಡು ಹೋಗಿ ಅದನ್ನು ಕಟ್ಟಿ ಎಳ್ಸ್ಕೊಂಡು ಬರುವಂಥದ್ದು. ಮತ್ತೆ ಅಲ್ಲಿಂದ ಮತ್ತು ನಮ್ಮವರಲ್ಲಿ ಇನ್ನೊಂದು ಗುಣ ಇತ್ತು, ಒಂದು ಕೆಲಸನ ಕಲ್ದು ಇರೋದು ಹೆಂಗೆ ಅಂದರೆ, ಒಂದು ಆನೆಗೆ ಕಲಿಸ್ಬೇಕಾದ್ರೆ ಇಲ್ಲಿ ಈಗ ನಾವು ಕಾಲಂದ ಏನಾದ್ರು ಬಿಟ್ಟರೆ ಅದನ್ನ ಆನೆಗೆ ಕಟ್ಟಿ ತಕ್ಷಣ ನೀರಿಗೆ ಹೋಗ್ಬೇಕು. ಅಂದರೆ ಒಂದು ಆನೆಗೆ ಅದು ಕಲಿಸೋ ವಿಷಯ ಅಂತ.
ಹೌದು ಹೌದೌದು.
ಅದು ಅಲ್ಲಿಗ ಇದಕ್ಕೆ ಕಾಡು ಸಣ್ಣಿಗೆ ಅದು ಎಲ್ಲೇ ಹಿಡಿತಾರೆ, ಅಲ್ಲಿಗೆ ಹೋಗಲ್ಲ, ಅದು ಕ್ಯಾಂಪಲ್ಲಿ ಇರ್ತವೆ ಆನೆಗಳು. ಅಂಥದನ್ನ ಪರೀಕ್ಷೆ ಮಾಡಿ ಕಟ್ಟಂಥದ್ದು. ಒಂದು ಆನೆನೇ ಅದನ್ನ ಗೊತ್ತು ಮಾಡಿಸೋ, ಅದಕ್ಕೆ ಒಂದು ಕೆಲಸನ ಗೊತ್ತು ಮಾಡಿಸೋಣ ಅಂತ ಇರ್ತಿತ್ತು. ಆ ಥರ ಎಲ್ಲ ಮಾಡಿದಾಗ ಕಲಿತಾ ಬರ್ತಾ ಇತ್ತು.
ಇದು ಅರ್ಜುನನ ಸರಿಯಾಗಿ ಯಾಕೆಂತಂದ್ರೆ ನನ್ನ ಒಂದು ಅನಿಸಿಕೆ, ಅರ್ಜುನನ್ಗೆ ತಾರಾಮರ ಮಾವುತರಾದ್ರ 10-12 ಮಾವುತರಾದ್ರು ಅದನ್ನ ನಡೆಸ್ಕೊಳ್ಳೋ ರೀತಿ ಕಮಾಂಡಿಂಗ್ಗಳು ಸರಿಯಾಗಿಲ್ಲದೆ.
ಸಿಕ್ಕಾಪಟ್ಟೆ ಆಯ್ತು. ಒಂದು ಸ್ವಲ್ಪ ತಪ್ಪೈತು, ಅದರಲ್ಲಿ ತಪ್ಪೈತು.
ಈಗ ಅದೇ ಅಭಿಮನ್ಯು ಲೆಕ್ಕಾಚಾರ ಹಾಕೊಂಡ್ರೆ ಅಪ್ಪ ಮಗ ಇಬ್ಬರಲ್ಲೇ, ಸಣ್ಣಪ್ಪ ಅವರು ಮತ್ತೆ ವಸಂತ ಇಬ್ಬರಳ ಕೈಯಿಂದನೇ.
ಅಂದರೆ ವಸಂತ, ಹೌದು. ಕಬಡ್ಡಿನೂ ಬೇರೆ ಇದ್ದ, ತಮ್ಮ ಅಂತ ಇದ್ದ.
ತಮ್ಮನ ಸೋಮಯ್ಯಜ್ಜಿನ.
ತಮ್ಮ, ಅವನ ಹೆಸರು ತಮ್ಮ ಅಂತಾನೆ ಕರಿತಿದ್ದೆ. ಹೆಸರು ಅಲ್ಲಿ ಬೇರೆ ಆಫೀಸಿಗೆ ಬೇರೆ ಕೊಟ್ಟಿದ್ದೇನೋ, ಅಂದರೆ ನಮ್ಮ ಒಂದು ಜನಾಂಗದಲ್ಲಿ ತಮ್ಮ ಅಂತೇಳಿ. ಅದೊಂದು 6.5 ಅಡಿ ಎತ್ತರದಲ್ಲೇ ಇದ್ದಂತ ಆನೆ ಮರಿ. ಇಲ್ಲಿ ಎಲ್ಲನೇ ಇತ್ತು, ಇಲ್ಲೆಲ್ಲನೇ ಇತ್ತು.
ನೀವೆಷ್ಟು ವಯಸ್ಸಲ್ಲಿ ನೋಡಿದ್ದೀರಾ ರೋಬಿಣ ನೀವು ಅಭಿಮನ್ಯುನ?
ಇಲ್ಲೆಲ್ಲ ನಾನು ಅಮ್ಮೆ ಆನೆಗೆಲ್ಲ ಕಪ್ಪಲ್ಲಿ ಹಿಡಿಯೋ ಟೈಮಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದೆ.
ಅಲ್ಲ ಅಲ್ಲ, ನೀವು ಅಭಿಮನ್ಯು ಎಷ್ಟು ವಯಸ್ಸಲ್ಲಿ ನೋಡಿದ್ದೀರಾ? ನೀವು ನೋಡಿದ
6.5 ಅಡಿ ಎತ್ತರದಲ್ಲಿ ಇರಾಗ ನೋಡಿದ್ದೀನಿ.
ನೀವು ಇಲ್ಲಿ ಮೂರ್ಕಲಲ್ಲಿ ಇದ್ರಾ
ಅಲ್ಲ, ಅದು ಇಲ್ಲಿಗೆ ಬಂದಿತ್ತು, ಇಲ್ಲೇ ಬಂದು ಕ್ಯಾಂಪ್ ಇತ್ತು.
ಇದುವರೆಗೆ?
2 ವರ್ಷವರೆಗೆ ಇಲ್ಲೇ ಇತ್ತು ಅದು.
ಓಕೆ.
ಅದಕ್ಕೆ ಸೊಪ್ಪಿಗೆಲ್ಲ ನಾವು ಈಗ ಇಲ್ಲಿ ಆ ಕಪ್ಪದಲ್ಲಿ, ಆ ಟೈಮಲ್ಲಿ ಇಲ್ಲಿ ಕಪ್ಪದಲ್ಲಿ ಆನೆ ಹಿಡಿಯೋದು
ಓ 2 ವರ್ಷ ಇಲ್ಲೇನು ಮಾಡ್ತಿದ್ದು?
ಇಲ್ಲಿ ಆನೆನ ಕೆಲವು ಕಡೆ ಹೋಗಿ ಕ್ಯಾಂಪುಗಳಲ್ಲೆಲ್ಲ ಸಣ್ಣ ಪುಟ್ಟ ಕೆಲಸಗಳು ಕಲೀಲಿ, ಒಂದು ಕಡೆ ಇದ್ದು ಬರಲಿ ಅನ್ನೋದಿತ್ತು ಹಿಂದೆ.
ಹಾಂ, ಅಭಿಮನ್ಯು ಮಾಡೋದಿರೋ ಕೆಲಸ ಅದಿದೆ, ಮಾಡಿರೋ ಕೆಲಸ, ಮಾಡೋದಿರೋ ಕೆಲಸ.
ಹಾಂ,
ಕ್ರಾಲ್ ಕಟ್ಟ
ಕ್ರಾಲ್ ಕಟ್ಟಲಿಕ್ಕೆ ಆಗ ಹಿಂದೆ ಇರಲಿಲ್ಲ, ಈಗ ಕಟ್ತದೆ ಅದು.
ಇಲ್ಲ, ಕೃಷ್ಣನೊಟ್ಟಿಗೆ ಕ್ರಾಲ್ ಕಟ್ತಾ ಇತ್ತು. ಕೃಷ್ಣನ ಅಭಿಮನ್ಯು ಕ್ರಾಲ್ ಕಟ್ಟ.
ಅದೇ ಅದೇ ಆದಾಗ ಸ್ವಲ್ಪ ಸಿಕ್ಕದು ಅಭಿಮನ್ಯ. ಇದು ಕೃಷ್ಣ ದೊಡ್ಡದಾಗೇನೆ ಇತ್ತು ಆನೆ, ಕೃಷ್ಣ ದೊಡ್ಡದಾಗಿತ್ತು, ಶ್ರೀರಾಮ ದೊಡ್ಡದಾಗಿತ್ತು, arjuna ದೊಡ್ಡದಾಗೇನೆ ಇತ್ತು. ಅದ್ರ ಜೊತೆಗೆ ಮನೋಹರನೂ ದೊಡ್ಡದಾಗಿತ್ತು.
ಓ ಓ
ಮನೋಹರ ಸರಿಯಾದ ಆನೆ. ಓ, ನಮ್ಮ ಅರ್ಜುನನ ಇದು ಇದಕ್ಕಿಂತ ಜೋರಾಗಿದ್ದದ್ದು. ಇನ್ನೊಂದು arjuna ಇತ್ತು, ಅದ್ರ ಹೆಸರನ್ನೇ ಇದಕ್ಕೆ ಹಾಕಿದ್ದು,
ಇನ್ನೊಂದು arjuna ಅಂತಂದ್ರೆ, ಓ ಇದು ಈ ಅರ್ಜುನಗಿಂತ
ಅರ್ಜುನನಿಗೆ ಹಾಕಿದ್ದು. ಇದಾಗ ಸ್ವಲ್ಪ ಸಿಕ್ಕದು ಅರ್ಜುನನು.
ಇದಕ್ಕಿಂತ ಮೊದಲು arjuna ಇತ್ತು. ಓ ಹಾ, ನಮ್ಮ ಈಗಿನ arjuna.
ಇಲ್ಲಿ ಮಾಸ್ತಿ ಇದೆಯಲ್ಲ, ಆ ಸೇಮಲ್ಲಿ ಇತ್ತು arjuna. ಇಲ್ಲಿ ನಮ್ಮಲ್ಲಿರುವಂಥ ಮಾಸ್ತಿ ಇದೆಯಲ್ಲ, ಆ ವಯಸ್ಸಲ್ಲಿ ಇದ್ದಿದ್ದು arjuna ಅಲ್ಲ, ಅದು ಬೆಳವಣಿಗೆಯಲ್ಲಿ ಬಂದಿತ್ತು.
ಓ ನಮ್ಮ arjuna ಇತ್ತೀಚೆಗೆ ಬೆಳವಣಿಗೆ. Okay okay.
ಆಗ ಇದ್ದಿದ್ದೇನೆಂದರೆ ಮನ್ವರ, ವನವೀರ, ಈ ಥರದ ಆನೆಗಳು.
ವನವೀರ ಎಲ್ಲಿದ್ದಾನೆ?
ವನವೀರ ಇಲ್ಲ ಈಗ, ಅದನ್ನು ವಿಶೇಷ ಅಲ್ಲೇ ಇಡ್ತಿದ್ದು ಮನ್ವರ, ವನವೀರ, ಮತ್ತೆ ಅಲ್ಲಿಂದ ಇಡೀ arjuna.
ಅಲ್ಲ ಅಲ್ಲ, ಎಲ್ಲಿ ಬೆಳೆದಾನೆ? ಓ ಹಾಂ ಹಾಂ
ಇದು ಅದಕ್ಕಿಂತ ಮುಂಚೆ ಇವು ಇದ್ದು ಯಾವುದು, ಈ ದುರುಣ, ಅಲ್ಲಿಂದ ಇದು ರಾವಣ, ರಾವಣ ಎಲ್ಲ ಆನೆಗತ್ತ ದೊಡ್ಡ
ಹಾಂ ಹಾಂ ಹಾಂ. ಅಭಿಮನ್ಯು ಚಿಕ್ಕದ್ರಿಂದನೂ ಸ್ಟ್ರಾಂಗ್ ಆಗಿತ್ತಾ? ಹೇಗಿತ್ತು ಅಭಿಮನ್ಯು ನೋಡ್ಲಿಕ್ಕೆಲ್ಲ?
ಇಲ್ಲ, ಅದು ಮರಿಯಲ್ಲ, ಅದರಿಂದ ಅಂತ ದೊಡ್ಡ ಇದೇನಿಲ್ಲ.
ಹಾಂ, ಒಳ್ಳೆ ದುಡ್ದಿದೆ ಅಲ್ವಾ ಟಿಂಬರ್.
ದುಡ್ದಿದೆ ಈಗ ಬೆಳವಣಿಗೆಗೆ ಬಂದಾಗ ದುಡ್ದಿದೆ, ಒಳ್ಳೆ ಕೆಲಸನೇ ಕಲೀತು.
ಓಕೆ ಓಕೆ. ಏನೋ ದಸರಾದಲ್ಲೆಲ್ಲ ಭಾಗಿಯಾಗದಿದ್ರೆ ಹೆಸರು ಮರ್ತೈತಿತ್ತ ಅಂತ. ಅಭಿಮನ್ಯು ಈಗ ಕಾರ್ಯಾಚರಣೆ ಮಾಡಿದ ಹೆಸರು ಬಿಡೋದಿಲ್ಲ ಪಾಪ, ಎಲ್ಲ ಆನೆಗಳ ಕಾರ್ಯಾಚರಣೆ ಮಾಡ್ತವೆ. ಎಕ್ಸಾಂಪಲ್ ತಕೊಂಡ್ರೆ ಒಂದು ಆಸೆ ನನಗಿರೋದು, ಅಭಿಮನ್ಯು ಕಾಲದ ನಂತರ ಪ್ರಶಾಂತನಿಗೆ ಒಂದು ಬಾರಿ ಅಂಬಾರಿ ಹೊರ್ಲಿಕ್ಕೆ ಚಾನ್ಸ್ ಸಿಗ್ಲೇಬೇಕು. ತುಂಬಾ ಕಷ್ಟಪಟ್ಟಂತಾನೆ.
ಇರ್ತದೆ ಇರ್ತದೆ ಇರ್ತದೆ. ಅದು ಅದರಲ್ಲಿ ಏನು ಹೇಳ್ತಿತ್ತು ಅಂದರೆ, ಅದು ಇದರಲ್ಲಿ ಹಿಡ್ದಿದ್ದು, ಕಾರೆಕೊಪ್ಪದಲ್ಲಿ ಹಿಡಿದ ಆನೆ ಅದು. ಕಾರೆಕೊಪ್ಪದಲ್ಲಿ ಹಿಡಿದಿದ್ದು. ಮತ್ತೆ ಅಲ್ಲಿಂದ ಎರಡು ಜನ ಅಲ್ಲಿನವರೇ, ಒಬ್ಬ ವಾಸ ಅಲ್ಲಿ ಸತ್ತೋಗ್ಬಿಟ್ಟ.
ಕಾರಕಪ್ಪ ನಮ್ಮ ಕೊಡಗಿನಾನೆ ಪ್ರಶಾಂತ.
ಕಾರೆಕೊಪ್ಪದದು.
ಮತ್ತೆ ಇನ್ನೊಂದು ಕೇಳ್ಬೇಕು, ಇಲ್ಲಿ ಸುಮಾರಾಳಿಗೆ ಒಂದು ಡೌಟ್ ಇದೆ, ಸುಗ್ರೀವನ ಕ್ಯಾಪ್ಚರ್ ಮಾಡಿದ್ದು ಕೊಡಗಲ್ಲ ಬೇರೆನಾ?
ಅದು ಇಲ್ಲಿ ಕೊಡಗಲೆಲ್ಲ ಅದು ಅದು ಈಶ ಕೊಡಗಲ್ಲಿ ಇಲ್ಲಿ BT ಕಡೆ.
ಹರಿಸಲ್ಲ ಬಿಟ್ ಸುಗ್ರೀವನ?
ಕೊಡಗಲೆ ಕೊಡಗಲೆ
ಎಲ್ಲರೂ ಹೇಳ್ತಾರೆ ಹಾಸನದಲ್ಲಿ ಹಿಡ್ದಿದ್ದು, ಹಾಸನದಲ್ಲಿ ಕೊಡಗಿದಾನೆ ಅಲ್ವಾ?
ಅಲ್ಲ, ಕೊಡಗು ನಾನೇನೆ.
ಹಾ ಹಾ,
ಇವೆಲ್ಲ ಇಲ್ಲಿ ನಮ್ಮ ಮೋದೂರು ಭಾಗದಲ್ಲಿ, ಮೋದೂರು ಈ ಭಾಗದಲ್ಲಿ.
ಓ ಹಾ ಹಾ, ದೇವ ಕೊಡಗಿದು ನಮ್ಮ ಮಡಿಕೇರಿಲೆಲ್ಲ ಹಿಡ್ದ ಅಂತಾನೆ ಅಲ್ವಾ?
ಹೌದು, ಅದೇ ಅದೇ, ಅದು ಮೋದೂರು ಭಾಗದಲ್ಲಿ.
ಮಾಣಿಕ್ಯನು ಕೊಡಗಿನಾನೆ, ಕರಡಿಗೂಡು.
ಕೊಡಿ ನಾನು ಇಲ್ಲಿ ಕರಡಿಗೋಡು
ಹೌದು. ಇನ್ನು ನಮ್ಮಲ್ಲಿ ಮತ್ತಿಗೂಡಲ್ಲಿ ಇರುವಂತ ಅಶೋಕ ಕೊಡಗಿನಾನೆ.
ಕೊಡಿ ನಾನು.
ಸುಮಾರು ಇದು ನಮ್ಮ ರವಿ ಮತ್ತಿಗೂಡಲ್ಲಿ ಇದೆಯಲ್ಲ, ಅದು ಹಳೆ ಆನೆ, ಅದು ಕೊಡಗಿನಲ್ಲಿ ಹಿಡ್ದಿದೆ.
ಹಾಂ, ಅದು ಒಳ್ಳೆ ಆನೆ. ಹಾಂ ಹಾಂ, ಹೌದು.
ಅದೇ ಇದೊಂದು ಸುಗ್ರೀವ್ ಒಂದೊಂದು ಬಾರಿ ಕನ್ಫ್ಯೂಸ್ ಇತ್ತು.
ಇಲ್ಲ,
ಎಲ್ಲ ಕೆಲವು ಆಸೆ ಇಲ್ಲ, ಯಾವುದೇ ಕಾರಣ ಒಪ್ಪಲಿಲ್ಲ ಅವರು. ಎಲ್ಲ ಹೇಳಿದ್ದು ಹಾಸನ ಅಂತ. ಅಲ್ದ ಹಾಸನ ಭಾಗದಲ್ಲಿ ಅಷ್ಟು ದೈತ್ಯ ಆನೆ ಬರಲ್ಲ.
ಹ್ಞೂ
ಸುಗ್ರೀವ ಕೊಡಗಿನ ಅಂತ ಈಗ ಕನ್ಫರ್ಮ್ ಆಯ್ತು, ಸುಗ್ರೀವ ಕೊಡಗಿನ ಆನೆ ಅಂತ. ಅದೊಂದು ಭಾರಿ ಒಂದು ತಲೆನೋವಿತ್ತು.
ಹಾಂ, ಹೌದು ಹೌದು. ಇವೆಲ್ಲ ಬಾಕಿ ಇನ್ನು ಆ ಕಡೆ ಇದೆ.
ಹೌದೌದು.
ಅಲ್ಲಿ ನಮ್ಮಲ್ಲಿ ಒಂದು ಕಪ್ಪದಲ್ಲಿ ಒಂದು ಆನೆ ಇದೆ ಅಲ್ಲ ಸರ್ ಅಲ್ಲಿ, ಇಲ್ಲಿ ವಿಜಯ ಹೆಣ್ಣಾನೆ ವಯಸ್ಸಾಗಿದೆ, ಅಲ್ಲಿ ನೋಡಿ ನಿಂತಿದೆ ಕಾಣಿಸ್ತದೆ.
ಈಗ ನಮ್ಮ ಕಂಜನೆ ಕಪ್ಪದಾನೆ ಅದು ಇಲ್ಲ ನೋಡಿಲ್ಲ ಅದು.
ಇಲ್ಲಿ ನೋಡಿ ಈ ಕಡೆಯಿಂದ ಅದು.
ಓಕೆ ಓಕೆ ಡೋಬಿನ, ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು.
ಹಾಂ
ಇನ್ನೊಂದ್ಸಲ ಭೇಟಿ ಆಗ್ತೀನಿ. ಇನ್ನೊಂದ್ಸಲ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಬರ ಆನೆಗಳೆಲ್ಲ ಈಗ ಸ್ವಲ್ಪ ಸಣ್ಣ ಸಣ್ಣ ಆಗ್ಬಿಟ್ಟಿದೆ, ದಪ್ಪ ದಷ್ಟಪುಷ್ಟವಾಗಿರ್ಬೇಕು.
ಹಾಂ, ಹೌದು ಹೌದು, ಬೇಸಿಗೆದಲ್ಲ.
ಓಕೆ, ಧನ್ಯವಾದ, ನಮಸ್ಕಾರ.
ಸರಿ ಸರ್, ನಮಸ್ತೆ.